Hello, hi dears, welcome back to my YouTube channel. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸೊ bramha gantu ಈ ಎಪಿಸೋಡ್ಸ್ ಹೇಗೆ ಬರ್ತಿದೆ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪೂಜೆ ನಡೀತಿದ್ದಾಗಲೇ ವಿಕ್ರಾಂತ್ನ ಫೋನ್ ಜೋರಾಗಿ ಸದ್ದು ಮಾಡ್ತು. ಫೋನ್ ಸ್ಕ್ರೀನ್ ನೋಡಿದ ತಕ್ಷಣ ಅವನ ಮುಖ ಗಂಭೀರ ಆಯಿತು. ಮಂತ್ರ ಹೇಳ್ತಿದ್ದ ಪುರೋಹಿತರನ್ನು ಲೆಕ್ಕಿಸದೆ ತುಂಬ ಇಂಪಾರ್ಟೆಂಟ್ ಕಾಲ್ ಇದೆ ಅಂತ ಹೇಳಿ ಪೂಜೆ ಮಧ್ಯದಲ್ಲೇ ಎದ್ದು ಹೋದ. ಇದನ್ನ ಕಂಡು ಅವನ ಅತ್ತೆ ಮತ್ತೆ ಮಾವ ಆಶ್ಚರ್ಯಚಕಿತರಾದರು. ಪೂಜೆ ಅರ್ಧದಲ್ಲೇ ಎದ್ದು ಹೋಗೋದು ಅಶುಭ ಅಂದ್ಕೊಂಡ ಅವರು ಪಿಸ್ಕುಟ್ಟತೊಡಗಿದ್ರು. ನೋಡಿದ್ರಾ, ಇವನು ನಮ್ಮ ಮಗಳನ್ನ ಮದುವೆ ಯಾಗ್ತಾನಾ ಅನ್ನೋ ಸಂಶಯ ನನಗಿದೆ. ಆಯಾಳನ್ನ ಇವನು ಕಣ್ಣೆತ್ತಿನೂ ನೋಡ್ತಿಲ್ಲ ಅಂತ ಮಾವ ಚಿಂತಿತರಾಗಿ ಮಾತಾಡ್ಕೊಂಡ್ರು. ಇನ್ನೊಂದೆಡೆ ಲೇಖನಳ ಅರಮನೆಯಲ್ಲಿ ಬೆಳಗಿನ ಜಾವನೇ ತಯಾರಿ ಶುರುವಾಗಿತ್ತು. ಸಿನಿಮಾದಿಂದ ಅವಳನ್ನ ತೆಗೆದುಹಾಕಿದ ಸುದ್ದಿ ಹಳೇದಾಗಿತ್ತು. ಆದರೆ ಲೇಖನ ಸೋಲುವಳಲ್ಲ. ಅವಳ PA ವಾಣಿ ಓಡ್ ಬಂದು ಅವತ್ತು ನಡಿಬೇಕಿದ್ದ ಕಾರ್ಯಕ್ರಮಗಳ ಪಟ್ಟಿಯನ್ನ ಓದಿದ್ಲು. ಮೇಡಮ್, ಇವತ್ತು ನಿಮ್ಮ ಹಳೆ ಹಿಟ್ ಸಿನಿಮಾದ ಸ್ಪೆಷಲ್ ಪ್ರಮೋಷನ್ ಮತ್ತು ಹೊಸ ಪ್ರಾಜೆಕ್ಟ್ನ ಅನೌನ್ಸ್ಮೆಂಟ್ ಇದೆ, ಇಡೀ ಮೀಡಿಯಾ ಅಲ್ಲಿರುತ್ತೆ ಅಂತ ವಾಣಿ ಉತ್ಸಾಹದಿಂದ ಹೇಳಿದ್ಲು. ಲೇಖನ ಅಂತೂ ತುಂಬ ಎಕ್ಸೈಟ್ ಆಗಿದ್ಲು. ವಿಕ್ರಾಂತ್ ತನ್ನ ದಾರಿ ಮುಚ್ಚಿದ್ರೂ ತಾನು ಹೊಸ ದಾರಿ ಹುಡ್ಕೊಂಡಿದ್ದಕ್ಕೆ ಅವಳಿಗೆ ಹೆಮ್ಮೆ ಇತ್ತು. ಆದರೆ ವಾಣಿ ಸ್ವಲ್ಪ ತಡೆದು, ಮೇಡಮ್, ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ವಿಕ್ರಾಂತ್ ಸಿಂಹನ ಪ್ರಭಾವಕ್ಕೆ ಹೆದರಿ ನಿಮ್ಮ ಬಗ್ಗೆ ಕೆಟ್ಟ ಕಮೆಂಟ್ಗಳನ್ನ ಮಾಡ್ತಿದ್ದಾರೆ, ಲೇಖನಾಳ ಕೆರಿಯರ್ ಮುಗೀತು ಅಂತ ಪೋಸ್ಟ್ ಹಾಕ್ತಿದ್ದಾರೆ ಅಂತ ಬೇಸರದಿಂದ ಹೇಳಿದ್ಲು. ಲೇಖನ ಕನ್ನಡಿ ಮುಂದೆ ನಿಂತು ತನ್ನ ಹಣೆಗೆ ಬಿಂದಿ ಇಟ್ಕೊಳ್ತಾ ನಕ್ಕಳು. ಕೆಟ್ಟ ಕಮೆಂಟ್ಗಳಂದ್ರೆ ಅದು ಸೋಲಿನ ಸಂಕೇತ ಅಲ್ಲ ವಾಣಿ, ಅದು ನಾನು ಬೆಳೀತಿದ್ದೀನಿ ಅನ್ನೋದಕ್ಕೆ ಸಾಕ್ಷಿ. ಆ ವಿಕ್ರಾಂತ್ ಸಿಂಹನಿಗೆ ತೋರಿಸ್ತೀನಿ, ಒಬ್ಬ ಕಲಾವಿದೆಯನ್ನ ಕೆಲಸದಿಂದ ತೆಗಿಬಹುದು, ಆದ್ರೆ ಅವಳ ಕಲೆಯನ್ನಲ್ಲ. ವಿಕ್ರಾಂತ್ ಪೂಜೆ ಮಧ್ಯೆ ಎದ್ದು ಬಂದ. ಆ ಇಂಪಾರ್ಟೆಂಟ್ ಕಾಲ್ ಲೇಖನಾಳ ಈ ಪ್ರಮೋಷನ್ ಪ್ರೋಗ್ರಾಮ್ ಬಗ್ಗೆನೇ ಆಗಿತ್ತು. ಇಬ್ಬರ ನಡುವಿನ ಸಮರ ಈಗ ಸಾರ್ವಜನಿಕವಾಗಿ ಶುರುವಾಗಲಿದೆ. ಖಂಡಿತ ಲೇಖನಾಳ ಗೆಲುವು ಮತ್ತು ವಿಕ್ರಾಂತ್ನ ಕುತಂತ್ರಕ್ಕೆ ಸಾರ್ವಜನಿಕರು ನೀಡಿದ ತಿರುಗೇಟಿನ ಈ ರೋಚಕ ಸನ್ನಿವೇಶ. ತನ್ನ ಸಿನಿಮಾದ ಪ್ರಚಾರಕ್ಕಾಗಿ ಮಾಧ್ಯಮದ ಮುಂದೆ ಬಂದಾಗ ಅಲ್ಲಿನ ವಾತಾವರಣವೇ ಬೇರೆಯಾಗಿತ್ತು. ಪ್ರೊಡ್ಯೂಸರ್ ಇವಳನ್ನ ಸಿನಿಮಾದಿಂದ ತೆಗೆದುಹಾಕಿದ ವಿಷಯನ ಇವಳಿಗೆ ಅಧಿಕೃತವಾಗಿ ತಿಳಿಸಿದ್ರು. ಗಾಂಧಿನಗರ ತುಂಬೆಲ್ಲ ಈ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ಪ್ರಮೋಷನ್ ಟೈಮಲ್ಲಿ ಪತ್ರಕರ್ತರು, ಮೇಡಮ್, ಈ ಸಿನಿಮಾದಿಂದ ನಿಮ್ಮನ್ನ ಕೈ ಬಿಡಲಾಗ್ತಿದಂತೆ, ನಿಜಾನಾ ಅಂತ ಪ್ರಶ್ನೆಗಳು ಸುರಿಮಳೆ ಹಾಕಿದ್ರು. ಲೇಖನ ಅಲ್ಲಿಂದ ನೇರವಾಗಿ ನಿರ್ಮಾಪಕ ಸೋಮಶೇಖರ್ ಅವರ ಆಫೀಸ್ಗೆ ಹೋದ್ಲು. ಅವಳನ್ನ ನೋಡಿ ಸೋಮಶೇಖರ್ ನಡಗೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಮೇಡಮ್, ಅದು ವಿಕ್ರಾಂತ್ ಸಿಂಹ ಅವರ ಒತ್ತಡಕ್ಕೆ ಮಣಿದು ನಾನು ಈ ನಿರ್ಧಾರ ತಗೋಬೇಕಾಯ್ತು, ಕ್ಷಮಿಸಿ ಅಂತ ಸತ್ಯ ಒಪ್ಕೊಂಡ್ರು. ಮನೆಗೆ ಬಂದ ಲೇಖನ ಸುಮ್ಮನೆ ಕುತ್ಕೊಳ್ಳಿಲ್ಲ. ತನ್ನ ಅಧಿಕೃತ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ನೇರವಾಗಿ ಪೋಸ್ಟ್ ಮಾಡಿದ್ಲು. ಕಲೆ ಅನ್ನೋದು ಯಾರೊಬ್ಬರ ಸ್ವತ್ತು ಅಲ್ಲ. ಅಧಿಕಾರ ಮತ್ತು ಹಣದಿಂದ ನನ್ನನ್ನು ಸಿನಿಮಾದಿಂದ ಹೊರಹಾಕ್ಬೋದು, ಆದರೆ ಜನರ ಪ್ರೀತಿಯಿಂದ ಅಲ್ಲ. ಈ ಪೋಸ್ಟ್ ಕ್ಷಣಾರ್ಧದಲ್ಲೇ ವೈರಲ್ ಆಯಿತು. ಲೇಖನಾಳ ಅಭಿಮಾನಿಗಳು ಮತ್ತು ಸಾಮಾನ್ಯ ಜನರು ಕೆರಳಿ ಕೆಂಡವಾದರು. We want ಲೇಖನ ಅಂತ ತುಂಬ ಹ್ಯಾಶ್ಟ್ಯಾಗ್ಗಳನ್ನು ಟ್ರೆಂಡ್ ಹಾಕೋದಕ್ಕೆ ಸ್ಟಾರ್ಟ್ ಆದವು. ಲೇಖನ ಈ ಸಿನಿಮಾದಲ್ಲಿ ಇರಲೇಬೇಕು, ಇಲ್ದಿದ್ರೆ ನಾವು ಯಾರೂ ಈ ಸಿನಿಮಾ ನೋಡೋದಿಲ್ಲ ಅಂತ ಜನರು ಪಟ್ಟು ಹಿಡಿದ್ರು. ಜನರ ಬೆಂಬಲ ಕಂಡು ಚಿತ್ರದ ನಿರ್ದೇಶಕರಿಗೆ ಆನೆ ಬಲ ಬಂದಂತಾಯಿತು. ಅವರು ತಕ್ಷಣ ನಿರ್ಮಾಪಕರ ಹತ್ರ ಬಂದು ಖಡಕ್ಕಾಗಿ ಹೇಳಿದ್ರು, ಸೋಮಶೇಖರ್ ಅವರೇ, ಜನರಿಗೆ ಬೇಕಿರೋದು ಲೇಖನ, ಅವರೇ ಇಲ್ಲದ ಮೇಲೆ ಈ ಸಿನಿಮಾಗೆ ಬೆಲೆ ಇಲ್ಲ. ನಿಮಗೆ ವಿಕ್ರಾಂತ್ ಸಿಂಹನಿಗೆ ಹೆದರಿ ಸಿನಿಮಾ ಮಾಡೋಕೆ ಆಗದಿದ್ರೆ ಹೇಳಿ, ನಾನು ಈ ಕಥೆನ ತಗೊಂಡು ಬೇರೆ ನಿರ್ಮಾಪಕರ ಹತ್ರ ಹೋಗ್ತೀನಿ. ಆದರೆ ಲೇಖನ ಅವರೇ ಈ ನನ್ನ ಸಿನಿಮಾಗೆ ನಾಯಕಿ. ನಿರ್ದೇಶಕರು ಪ್ರಾಜೆಕ್ಟ್ ಬಿಟ್ಟು ಹೋಗ್ತಾರೆ ಮತ್ತು ಜನರು ಸಿನಿಮಾ ಬಹಿಷ್ಕರಿಸ್ತಾರೆ ಅಂತ ತಿಳಿದಾಗ ನಿರ್ಮಾಪಕ ಸೋಮಶೇಖರ್ ಬೆವ್ತು ಹೋದರು. ಅವ್ರಿಗೆ ವಿಕ್ರಾಂತ್ ಸಿಂಹನ ಸಿಟ್ಟಿಗಿಂತ ಜನರ ಆಕ್ರೋಶ ದೊಡ್ಡದಾಗಿ ಕಾಣ್ತು. ತಕ್ಷಣ ಲೇಖನಾಳಿಗೆ ಕಾಲ್ ಮಾಡಿ, ಮೇಡಮ್ ನನ್ನನ್ನು ಕ್ಷಮಿಸಿ, ನೀವೇ ನಮ್ಮ ಸಿನಿಮಾದ ನಾಯಕಿ, ವಿಕ್ರಾಂತ್ ಸಿಂಹ ಅವರು ಏನಾದರೂ ಮಾಡ್ಕೊಳ್ಳಿ, ನಮಗೆ ಜನರ ಬೆಂಬಲನೇ ಮುಖ್ಯ ಅಂತ ಸಿನಿಮಾನ ಪುನಃ ಅವಳಿಗೆ ನೀಡಿದ್ರು. ಲೇಖನಾಳ ಈ ಜಯ ವಿಕ್ರಾಂತ್ನ ಅಹಂಕಾರಕ್ಕೆ ಬಿದ್ದ ಮೊದಲ ದೊಡ್ಡ ಹೊಡೆತ ಆಗಿದೆ. ಹಣ ಮತ್ತು ಅಧಿಕಾರಕ್ಕಿಂತಲೂ ಜನರ ಪ್ರೀತಿ ದೊಡ್ಡದು ಅನ್ನೋದು ಸಾಬೀತಾಯಿತು. ಮರುದಿನ ಬೆಳಿಗ್ಗೆ ವಿಕ್ರಾಂತ್ ಸಿಂಹ ಅತ್ಯಂತ ನಿರಾಳವಾಗಿ ನಿದ್ರೆ ಮುಗಿಸಿ ಎದ್ದಿದ್ದ. ಲೇಖನಾಳ ಕೆರಿಯರ್ ಮುಗೀತು, ಅವಳು ತನ್ನ ಕಾಲು ಬುಡಕ್ ಬರೋದು ಬಾಕಿ ಇದೆ ಅಂತ ಭ್ರಮೆಯಲ್ಲಿದ್ದ. ಕಿಟಕಿ ಪರದೆ ಸರಿಸಿ ಸೂರ್ಯನ ಬೆಳಕನ್ನು ಆಸ್ವಾದಿಸ್ತಾ ಕಾಫಿ ಸಿಪ್ ಮಾಡ್ತಿದ್ದವನಿಗೆ ಒಂದು ದೊಡ್ಡ ಆಘಾತ ಕಾದಿತ್ತು. ಅವನ ಬೆಡ್ರೂಮ್ನಲ್ಲಿದ್ದ ದೊಡ್ಡ ಟಿವಿಯನ್ನ ಆನ್ ಮಾಡಿದ ತಕ್ಷಣ ಅಕ್ಷರಶಃ ಬೆಚ್ಚಬಿದ್ದ. ಪ್ರತಿಯೊಂದು ನ್ಯೂಸ್ ಚಾನೆಲ್ನಲ್ಲಿಯೂ ಲೇಖನಾಳ ಸುದ್ದಿ ರಾರಾಜಿಸ್ತಿತ್ತು. ಜನಶಕ್ತಿ ಮುಂದೆ ಮಣಿದ ಫ್ಯಾಷನ್ ಎಂಪೈರ್ ಅಧಿಪತಿ, ಮತ್ತೆ ಸಿನಿಮಾಕ್ಕೆ ಮರಳಿದ ನಟಿ ಲೇಖನ, ಅಧಿಕಾರದ ಸೊಕ್ಕಿಗೆ ಜನರೇ ಕಲಿಸಿದ ಪಾಠ ಎಂಬ ಹೆಡ್ಲೈನ್ಗಳನ್ನು ಕಂಡು ವಿಕ್ರಾಂತ್ನ ಕೈಲಿದ್ದ ಕಾಫಿ ಕಪ್ ನಡುಗ್ತು. ಟಿವಿಯಲ್ಲಿ ಆಂಕರ್ ಹೇಳ್ತಿದ್ಲು, ನಟಿ ಲೇಖನ ಅವರನ್ನ ಸಿನಿಮಾದಿಂದ ತೆಗೆದುಹಾಕಿದ ವಿಕ್ರಾಂತ್ ಸಿಂಹ ಅವರ ನಡೆಗೆ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರ ಖಂಡನೆ ವ್ಯಕ್ತವಾಗಿದೆ. ಅಭಿಮಾನಿಗಳ ಒತ್ತಾಯಕ್ಕೆ ಮಣಿದು ನಿರ್ಮಾಪಕರು ಮತ್ತೆ ಲೇಖನ ಅವರನ್ನ ನಾಯಕಿಯನ್ನಾಗಿ ಘೋಷಿಸಿದ್ದಾರೆ. ಅಷ್ಟರಲ್ಲಿ ಫೋನ್ ರಿಂಗ್ ಆಯಿತು. ಅದು ಆಕಾಶ್ನ ಕಾಲ್. ವಿಕ್ರಾಂತ್ ಫೋನ್ ಎತ್ತದ ತಕ್ಷಣ ಆಕ್ರೋಶದಿಂದ ಕಿರ್ಚ್ದ, ಏನಿದು ಆಕಾಶ್, ರಾತ್ರೋರಾತ್ರಿ ಏನಾಯಿತು? ಆಕಾಶ್ ಗಲಿಬಿಲಿಯಾಗಿ ಪಿಸ್ಕುಟ್ಟದ, ಸರ್, ಲೇಖನ ಹಾಕಿದ ಆ ಒಂದೇ ಒಂದು ಪೋಸ್ಟ್ ಬಿರುಗಾಳಿ ಎಬ್ಸಿದೆ. ಜನರೆಲ್ಲ ನಮ್ಮ ಫ್ಯಾಷನ್ ಎಂಪೈರ್ ಬ್ರ್ಯಾಂಡನ್ನು ಬಹಿಷ್ಕಾರ ಮಾಡ್ತೀವಿ ಅಂತಿದ್ದಾರೆ ಸರ್. ನನ್ನ ಪ್ರಕಾರ ಈ ಸಲ ಲೇಖನ ಗೆದ್ದಿದ್ದಾಳೆ. ಅವಳಿಗೆ ಏನೋ ಒಂದು ಅದಮ್ಯ ಶಕ್ತಿ ಇದೆ ಅನ್ಸುತ್ತೆ ಸರ್. ಅವಳನ್ನು ಹೀಗೆ ವಿರೋಧ ಮಾಡೋದು ನಮಗೆ ಡೇಂಜರ್ ಆಗ್ಬೋದು ಅನ್ಸುತ್ತೆ. ಆಕಾಶ್ ಲೇಖನ ಪರವಾಗಿ ಮಾತನಾಡಿದ್ದನ್ನು ಕೇಳಿ ವಿಕ್ರಾಂತ್ಗೆ ಸಿಟ್ಟು ನೆತ್ತಿಗೇರಿತ್ತು. ಏನೋ ನನ್ನ ಕೈ ಕೆಳಗಡೆ ಕೆಲಸ ಮಾಡಿಕೊಂಡು ಅವಳು ಗುಣಗಾನ ಮಾಡ್ತೀಯಾ? ಆಕಾಶ್, ನೆನ್ಪಿಟ್ಕೋ, ವಿಕ್ರಾಂತ್ ಸಿಂಹ ಸೋಲನ್ನ ಒಪ್ಕೊಳ್ಳೋನಲ್ಲ, ಅದನ್ನ ಮುಂದೂಡೋನೇ ಅಷ್ಟೇ. ಶತ್ರುವನ್ನ ಸೋಲ್ಸೋಕೆ ಸಾವಿರ ದಾರಿ ಇರುತ್ತೆ, ಆದರೆ ನಾನು ಅವಳನ್ನ ಇವತ್ತು ಮೆಟ್ಟಿ ನಿಲ್ಲದಿದ್ರೆ ನನ್ನ ಸಾಮ್ರಾಜ್ಯಕ್ಕೆ ಬೆಲೆ ಇರಲ್ಲ.
ಇನ್ಮೇಲೆ ಅವಳ ಪರವಾಗಿ ಒಂದು ಮಾತು ಮಾತಾಡಿದ್ರು ನಿನ್ನ ಕೆಲಸ ಇರಲ್ಲ ಅಂತ ಜೋರಾಗಿ ಕಿರ್ಚಿ ಕಾಲ್ ಕಟ್ ಮಾಡ್ದ. ಕೋಣೆಯಲ್ಲಿ ಅತ್ತಿತ್ತ ಅಡ್ಡಾಡ್ತಿದ್ದ ವಿಕ್ರಾಂತ್ನ ಕಣ್ಗಳಲ್ಲಿ ಈಗ ಕೌರ್ಯವಿತ್ತು. ಅವನು ಕನ್ನಡಿ ಮುಂದೆ ನಿಂತು ತನ್ನನ್ನೇ ದಿಟ್ಟಿಸ್ಕೊಂಡು ಮಾತನಾಡ್ಕೊಂಡ. ಲೇಖನ, ಜನರ ಬೆಂಬಲ ತಗೊಂಡು ಗೆದ್ದೆ ಅಂತ ಬೀಗ್ಬೇಡ. ಸಣ್ಣ ಸಣ್ಣ ಗೆಲುವುಗಳು ಸೋಲಿನ ದಾರಿಯನ್ನು ಸುಲಭವಾಗಿ ಮಾಡಿಕೊಡ್ತವೆ ಅಷ್ಟೆ. ಹಣದಿಂದ ನಿನ್ನನ್ನು ಅಳ್ಸೋಕೆ ಆಗಲಿಲ್ಲ ಅಂದರೆ ಪರವಾಗಿಲ್ಲ, ನಿನ್ನ ಈ ಅಹಂಕಾರವನ್ನೇ ನಾನು ಆಯುಧ ಮಾಡ್ಕೊಳ್ತೀನಿ. ಸಿನಿಮಾ ನಿನಗೆ ಸಿಕ್ಕಿರ್ಬೋದು, ಆದರೆ ಆ ಸಿನಿಮಾನ ರಿಲೀಸ್ ಮಾಡೋಕೆ ಬಿಡಬಾರ್ದು ಅನ್ನೋದು ನನಗೆ ಗೊತ್ತು. ಬೆಂಕಿ ಜೊತೆ ಆಟ ಆಡೋಕೆ ಬಂದಿದ್ಯಾ ಅಲ್ವಾ? ಸುಟ್ಟು ಬೂದಿ ಆಗೋಕೆ ರೆಡಿ ಇರೋ. ಈ ವಿಕ್ರಾಂತ್ ಸಿಂಹನ ಮೊದಲ ಸೋಲಿಗೆ ನೀನು ಕೊಡೋ ಬೆಲೆ ತುಂಬ ದೊಡ್ಡದಾಗಿರುತ್ತೆ. ಇದು ನನ್ನ ಚಾಲೆಂಜ್. ವಿಕ್ರಾಂತ್ ತನ್ನ ಕಪಾಟ್ನಲ್ಲಿದ್ದ ಒಂದು ರಹಸ್ಯ ಡೈರಿಯನ್ನು ಹೊರತೆಗ್ದ. ಅದರಲ್ಲಿ ಲೇಖನಾಳ್ ಬಂಗ್ಲೆ ಬಗ್ಗೆ ಕೆಲವು ಹಳೆ ದಾಖಲೆಗಳಿದ್ವು. ಅವನ ಮುಂದಿನ ನಡೆ ಈಗ ಕೇವಲ ವ್ಯವಹಾರವಾಗಿರಲಿಲ್ಲ, ಅದು ವೈಯಕ್ತಿಕ ಸೇಡಿನ ಸಮರವಾಗಿತ್ತು. ವಿಕ್ರಾಂತನ ಕೈಲಿದ್ದ ಆ ಹಳೆಯ ಕಂದು ಬಣ್ಣದ ಚರ್ಮದ ಡೈರಿಯನ್ನು ಮೇಜಿನ ಮೇಲಿಟ್ಟ. ಅದರ ಮೇಲೆ ಸಣ್ಣ ಅಕ್ಷರಗಳಲ್ಲಿ ಸಿಂಹ ಎಸ್ಟೇಟ್ 1995 ಅಂತ ಬರೆಯಲಾಗಿತ್ತು. ಧೂಳು ಹಿಡಿದಿದ್ದ ಪುಟಗಳನ್ನು ತಿರುಗಿಸ್ತಿದ್ದಂತೆ ವಿಕ್ರಾಂತ್ನ ಮುಖದ ಭಾವನೆಗಳು ಬದಲಾಗೋದಕ್ಕೆ ಸ್ಟಾರ್ಟ್ ಆದವು. ಈ ಡೈರಿ ವಿಕ್ರಾಂತ್ನ ತಂದೆಯವರ ಕಾಲದ್ದು. ಅದರಲ್ಲಿರೋ ದಾಖಲೆಗಳ ಪ್ರಕಾರ ಲೇಖನ ಈಗ ವಾಸಿಸ್ತಿರೋ ಈ ಸಣ್ಣ ಅರಮನೆ ಕೇವಲ ಬಂಗ್ಲೆಯಾಗಿರಲಿಲ್ಲ. ಅದು ಒಂದು ಕಾಲದಲ್ಲಿ ವಿಕ್ರಾಂತ್ ಸಿಂಹನ ತಂದೆ ಮತ್ತು ಲೇಖನಾಳ್ ತಂದೆ ಜಂಟಿಯಾಗಿ ಕಟ್ಟಲು ಉದ್ದೇಶಿಸಿದ್ದ ದೊಡ್ಡ ಫ್ಯಾಷನ್ ಟೆಕ್ಸ್ಟೈಲ್ ಹಬ್ನ ಭಾಗವಾಗಿತ್ತು. ಡೈರಿ ಒಂದು ಪುಟದಲ್ಲಿ ವಿಕ್ರಾಂತ್ ತನ್ನ ತಂದೆ ಬರ್ತಿದ್ದ ಸಾಲುಗಳನ್ನು ಗಮನಿಸ್ದ. ವಿಶ್ವನಾಥ್, ಲೇಖನಾಳ ತಂದೆ, ಬಹಳ ಪ್ರಾಮಾಣಿಕ ಮನುಷ್ಯ. ಆದರೆ ಅವನ ಆದರ್ಶಗಳು ವ್ಯವಹಾರಕ್ಕೆ ಅಡ್ಡಿಯಾಗ್ತಿವೆ. ಆ ಬಂಗ್ಲೆ ಕೆಳಗಿರೋ ಜಾಗನ ಬಿಟ್ಕೊಡೋದಕ್ಕೆ ಅವನು ತಯಾರಿಲ್ಲ. ಆ ಜಾಗ ಸಿಗದಿದ್ರೆ ನಮ್ಮ ಸಿಂಹ ಸಾಮ್ರಾಜ್ಯ ಅರ್ಧಕ್ಕೆ ನಿಲ್ಲುತ್ತೆ. ಅವನನ್ನು ಹಾದಿಯಿಂದ ತಪ್ಪಿಸಲೇಬೇಕು. ವಿಕ್ರಾಂತ್ಗೆ ಈಗ ಅರ್ಥವಾಯಿತು, ಲೇಖನಾಳ್ ತಂದೆ ಕೇವಲ ಬಿಸ್ನೆಸ್ ಪಾರ್ಟ್ನರ್ ಆಗಿರಲಿಲ್ಲ, ಬದಲಿಗೆ ವಿಕ್ರಾಂತ್ ಕುಟುಂಬದ ಏಳಿಗೆಗಾಗಿ ಬಲಿಯಾದವರು. ಆ ಬಂಗ್ಲೆ ದಾಖಲೆಗಳಲ್ಲಿ ಏನೋ ಮೋಸ ನಡೆದಿದೆ ಅನ್ನೋದು ಸ್ಪಷ್ಟವಾಯಿತು. ಲೇಖನ ತನ್ನ ಕೈಲಿಟ್ಕೊಂಡಿರೋ ಆ ಫೋಟೋದಲ್ಲಿ ವಿಕ್ರಾಂತ್ ತಂದೆ ಮತ್ತು ಲೇಖನ ತಂದೆ ಕೈ ಕುಲುಕ್ತಿರೋದ್ರಲ್ಲಿ ಇತ್ತು. ಆದರೆ ಅದರ ಹಿನ್ನೆಲೆಯಲ್ಲಿ ಮೋಸದ ಸಹಿ ಕೂಡ ಇತ್ತು. ವಿಕ್ರಾಂತ್ ಕಣ್ಗಳು ಹೊಳೆಯೋದಕ್ಕೆ ಸ್ಟಾರ್ಟ್ ಆದವು. ಅಂದರೆ ಲೇಖನ ಈಗ ವಾಸಿಸ್ತಿರೋ ಆ ಅರಮನೆ ಮೇಲೆ ಅವಳಿಗೆ ಕಾನೂನುಬದ್ಧವಾಗಿ ಹಕ್ಕಿಲ್ಲ. ನನ್ನ ತಂದೆ ಮಾಡಿದ ಆ ಒಂದು ಹಳೆ ಒಪ್ಪಂದದ ಪ್ರಕಾರ ಆ ಬಂಗ್ಲೆ ಇವತ್ತಿಗೂ ಸಿಂಹ ಗ್ರೂಪ್ ಆಫ್ ಕಂಪನೀಸ್ಗೆ ಸೇರಿದ್ದು. ಲೇಖನ ನನ್ನನ್ನು ಎದುರಿಸೋಕೆ ಜನಶಕ್ತಿ ಬಳಸಿದ್ರೆ ನಾನು ಅವಳ ತಲೆ ಮೇಲಿರೋ ಛಾವಣಿಯನ್ನೇ ಕಿತ್ಕೊಳ್ತೀನಿ. ವಿಕ್ರಾಂತ್ಗೆ ಈಗ ಲೇಖನಾಳ ಮೇಲಿನ ದ್ವೇಷಕ್ಕೆ ಒಂದು ಬಲವಾದ ಕಾರಣ ಸಿಕ್ತು. ಅವಳನ್ನು ಬೀದಿಗೆ ತಂದರೆ ಮಾತ್ರ ಅವಳ ಅಹಂಕಾರ ಅಡಗುತ್ತೆ ಅಂತ ಅವನು ನಿರ್ಧರಿಸ್ದ. ಆದರೆ ಅವನಿಗೆ ಗೊತ್ತಿರೋದ ವಿಷಯ ಅಂದರೆ ಅದೇ ಡೈರಿ ಕೊನೆ ಪುಟದಲ್ಲಿ ಅವನ ತಾಯಿ ಸುಮಿತ್ರಾದೇವಿ ಬಚ್ಚಿಟ್ಟಿದ್ದ ಇನ್ನೊಂದು ಸತ್ಯ ಇತ್ತು. ಆ ಸತ್ಯ ಹೊರಬಂದರೆ ವಿಕ್ರಾಂತ್ ಲೇಖಳನ್ನು ದ್ವೇಷಿಸೋದಕ್ಕೆ ಸಾಧ್ಯನೇ ಇರಲಿಲ್ಲ.
ವಿಕ್ರಾಂತ್ನ ಮನಸ್ಸಿನಲ್ಲಿ ಲೇಖನಾಳ ವಿರುದ್ಧದ ದ್ವೇಷ ಮತ್ತು ಆ ಹಳೆ ಡೈರಿಯ ರಹಸ್ಯಗಳು ಕಿಚ್ಚಚ್ಚಿದ್ವು. ಜನರ ಬೆಂಬಲದಿಂದ ಅವಳು ಗೆದ್ದಿರೋದು ಅವನ ಅಹಂಕಾರಕ್ಕೆ ದೊಡ್ಡ ಗಾಯ ಮಾಡಿತ್ತು. ಆ ಗಾಯದ ನೋವಿನಲ್ಲೇ ಅವನು ತರಾತುರಿಯಲ್ಲಿ ಆಫೀಸ್ಗೆ ಹೊರಡೋದಕ್ಕೆ ಸಿದ್ಧನಾದ. ಅವನು ಮೆಟ್ಲು ಇಳಿದು ಬರ್ತಿದ್ದಂತೆ ಅವನ ಸೋದರತ್ತೆ ಬಟ್ಲಿನಲ್ಲಿ ಬಿಸಿ ಬಿಸಿ ಬಿರಿಯಾನಿ ಹಿಡಿದು ಎದುರಾದ್ರು. ವಿಕ್ರಾಂತ್, ಎಲ್ಲಿಗಿಷ್ಟ ಅವಸರದಲ್ಲಿ ಹೊರಟಿದ್ಯಪ್ಪ? ನಿನಗಿಷ್ಟ ಅಂತ ನಾನೇ ಕೈಯಾರೆ ಬಿರಿಯಾನಿ ಮಾಡಿದ್ದೀನಿ, ಸ್ವಲ್ಪ ತಿನ್ಕೊಂಡು ಹೋಗು ಮಗ್ನೆ ಅಂತ ಮಮತೆಯಿಂದ ಕೇಳ್ಕೊಂಡ್ರು. ವಿಕ್ರಾಂತ್ ಎಷ್ಟೇ ಕೋಪದಲ್ಲಿದ್ದರೂ ತನ್ನ ಅತ್ತೆ ಮೇಲೆ ಎಂದೂ ಕಿರ್ಚ್ತಿರ್ಲಿಲ್ಲ. ಅವನು ನಿಂತು ದೀರ್ಘವಾಗಿ ಉಸಿರು ಬಿಟ್ಟು ತನ್ನ ಸ್ವರವನ್ನು ಆದಷ್ಟು ಮೃದುಗೊಳಿಸಿ ಹೇಳ್ದ, ಕ್ಷಮಿಸಿ ಅತ್ತೆ, ಈಗ ನನಗೆ ಊಟ ಮಾಡೋಷ್ಟು ಟೈಮ್ ಇಲ್ಲ, ಆಫೀಸ್ನಲ್ಲಿ ಒಂದು ಅರ್ಜೆಂಟ್ ಕೆಲಸ ಇದೆ. ಆಫೀಸ್ನಲ್ಲಿ ಒಂದು ಅರ್ಜೆಂಟ್ ಕೆಲಸ ಇದೆ, ನಿಮ್ಮ ಪ್ರೀತಿ ಅಡುಗೆನ ಸಂಜೆ ಬಂದು ಖಂಡಿತ ತಿಂತೀನಿ, ಈಗ ಬೇಡ ಅಂದಿದ್ದಕ್ಕೆ ಬೇಸರ ಮಾಡ್ಕೊಳ್ಬೇಡಿ ಅಂತ ಬಹಳ ಪೊಲೈಟಾಗಿ ಹೇಳಿ ಅಲ್ಲಿಂದ ವೇಗವಾಗಿ ಹೊರಟೋದ. ವಿಕ್ರಾಂತ್ ಹೋದದನ್ನೇ ನೋಡ್ತಿದ್ದ ಮಾಯಾಳ್ಗೆ ಅವನ ನಡವಳಿಕೆ ಕಂಡು ಉರಿಯಾಯಿತು. ಅವಳು ತನ್ನ ತಾಯಿಯ ಹತ್ರ ಬಂದು ಹೀಯಾಳ್ಸುತ್ತಾ ಮಾತಾಡಿದ್ಲು. ನೋಡಿದ್ರಾಮ, ನಿಮಗೆ ಹೀಗೆ ಮುಖಕ್ಕೆ ಹೊಡೆದಂತೆ ಬೇಡ ಅಂತ ಹೋಗ್ತಿದ್ದಾನೆ ಅಂದರೆ ಇನ್ನು ನನಗೆ ಯಾವ ಬೆಲೆ ಕೊಡ್ತಾನೆ ಇವನು? ನೀವು ಅವನಿಗಾಗಿ ಬಿರಿಯಾನಿ ಮಾಡ್ತೀರಿ, ಅವನು ಯಾರೋ ಆ ಲೇಖನ ಬಗ್ಗೆ ಯೋಚನೆ ಮಾಡ್ತಾ ಆಫೀಸ್ಗೆ ಹೋಗ್ತಾನೆ. ಅವನ ತಲೆಯಲ್ಲಿ ಈಗ ಮನೆಯವ್ರಿಗಿಂತ ಆ ಲೇಖನಾಳೆ ಜಾಸ್ತಿ ಇದ್ದಾಳೆ ಅನ್ಸುತ್ತೆ ಅಂತ ರೇಗಿಸಿದ್ಲು. ಇದಕ್ಕೆ ಅವರಮ್ಮನ ರಿಯಾಕ್ಷನ್ ಏನು ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ.